ಮಾತೃಧ್ವನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ನಾನಿವತ್ತು bidadi ಹತ್ರ ಇರೋ jadenahalli ಕೆಂಪು shivalinga ಕ್ಷೇತ್ರಕ್ಕೆ ಬಂದಿದ್ದೀನಿ, ವರದರಾಜೇಶ್ವರ temple ಗೆ. ಸೊ ಇಲ್ಲಿನ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ.
ಇಲ್ಲಿ ಬಹಳ ಪ್ರಮುಖವಾಗಿ ಈ ದೇವಸ್ಥಾನ ಪ್ರಾರಂಭ ಆಗಿ ಸುಮಾರು ಇಲ್ಲಿಗೆ ಒಂದು ನಾಲ್ಕು ವರ್ಷ ಕಳೀತಾ ಇದೆ. ಈ ನಾಲ್ಕು ವರ್ಷದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಬಂದು ಅವರ ಒಂದು ಕಷ್ಟ ಸುಖಗಳನ್ನ ಈಡೇರಿಸ್ಕೊಂಡಿರುವಂಥ ಉದಾಹರಣೆಗಳು ನಮಗೆ ಸಾಕಷ್ಟು ಇಲ್ಲಿ ಸಿಗುತ್ತೆ. ಇಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗಳಲ್ಲಿ ಮಹಾಪ್ರತ್ಯಂಗಿರ ಹೋಮ, ಕಾಲಭೈರವ ಸಹಿತ ಮಹಾಪ್ರತ್ಯಂಗಿರ ಹೋಮವನ್ನ ಮಾಡ್ತೀವಿ ಇಲ್ಲಿ. ಅಂದ್ರೆ ಕಾಲಭೈರವನಿಗೂ ಹೋಮ ಆಗುತ್ತೆ, ಮತ್ತೆ ಮಹಾಪ್ರತ್ಯಂಗಿರ ಪ್ರತ್ಯಂಗಿರ ದೇವಿಗೂ ಹೋಮ ಆಗುತ್ತೆ. ಪ್ರತ್ಯಂಗರ ಅಂತ ಹೇಳಿದ ತಕ್ಷಣ ಪ್ರತ್ಯುತ್ತರ ಕೊಡುವಂಥದ್ದು. ಪ್ರತ್ಯುತ್ತರ ನಾವ್ ಯಾರು ಕೊಡ್ತೀವಿ ಅಂತ ಹೇಳಿದ್ರೆ ಶತ್ರುಗಳಿಗೆ. ಇವಾಗ ಯಾರೋ ಮಾಟ ಮಂತ್ರ ಮಾಡಿರ್ತಾರೆ ಮನೆಯಲ್ಲಿ, ಕೆಲವರು ನೀವು ನೋಡಿರ್ಬೋದು, ಹೆಂಗಸು ಒಬ್ಬೊಬ್ಬರೇ ಇದ್ದಾಗ ನನ್ನ ಹತ್ರ, ನಾನು ಮೂಲತಃ ಜ್ಯೋತಿಷಿ ಆಗಿರೋದ್ರಿಂದ ಸುಮಾರು ಜನ ನನ್ನ ಹತ್ರ ಬರ್ತಾರೆ. ಗುರುಗಳೇ, ನಾನು ರೂಮಲ್ಲಿ ನಿಂತಿದ್ದಾಗ ಅಥವಾ ಒಬ್ಬರೇ ಮಲಗಿದ್ದಾಗ ಯಾವ್ದೋ ಒಂದ್ ನೆರಳು ಓಡೋದಂಗ ಆಗುತ್ತೆ, ಯಾರೋ ಕಪ್ಪು ನೆರಳು ಕಣ್ಣು ಮುಂದೆ ನಿಂತಂಗ ಆಗುತ್ತೆ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಅಂತಹ ಆ ತೊಂದರೆಗಳಿರುವಂತರು ಸಹಸ್ರ ಸಂಖ್ಯೆಯಲ್ಲಿದ್ದಾರೆ. ಅಂತವ್ರು ಬಂದು ಇಲ್ಲಿ ಹೋಮವನ್ನು ಮಾಡಿಸಿದ್ದೇ ಆದ್ರೆ ಖಂಡಿತ ಅಂತ ಒಂದು ಸಮಸ್ಯೆ ಕಳ್ಕೊಂಡಂತವ್ರು ಸಹಸ್ರ ಜನ ನಮಗ್ ಸಿಗ್ತಾರೆ. ಮತ್ತೆ ಬಹಳ ಪ್ರಮುಖವಾಗಿ ಅನಾರೋಗ್ಯ ವಿಚಾರದಲ್ಲಿ ಅನಾರೋಗ್ಯ ಇರುವಂತವ್ರು ಇಲ್ಲಿ ಬಂದು ಹೋಮವನ್ನ ಮಾಡಿಸಿ, ಗುರುಗಳೇ ನಮ್ಗೆ ಆರೋಗ್ಯ ಸರೋಯ್ತು, ನಮ್ ತಾಯಿ ಸರೋದ್ರು, ನಮ್ ತಂದೆ ಸರೋದ್ರು, ಆ ಕಾಲ್ ನೋವಾಯ್ತು, ಕಾಲ್ ನೋವು ನಿವಾರಣೆ ಆಯ್ತು, ಆ ನಮ್ಮ ತಂದೆ ಹಾಸಿಗೆಯಿಂದನೇ ಎದೊಳ್ತಾ ಇರಲಿಲ್ಲ, ಇವತ್ತು ಇಲ್ಲಿ ಬಂದು ಹೋಮ ಮಾಡಿದ್ಮೇಲೆ ಎದೊಳ್ತಾರೆ. ಈ ತರ ಒಂದು ಅನೇಕ ವಿಚಾರಗಳನ್ನ ಕೇಳಿದಾಗ ನಿಜಕ್ಕೂ ಖುಷಿ ಆಗುತ್ತೆ. ಹಾಗೆ ಒಬ್ರು ನಾನು ಉದಾಹರಣೆ ಕೊಡ್ಬೇಕು ಅಂತ ಹೇಳಿದ್ರೆ, ಒಬ್ಬ ಹುಡುಗಿನ ಆ ಗಂಡ ಮತ್ತೆ ಅತ್ತೆ ಇಬ್ರೂನು ಆ ಹುಡುಗಿಗೆ ಒಂದೊಂದು ಕಾಲು ಸುಮಾರು ಒಂದು ಕಾಲು ಒಂದೂವರೆ ಅಡಿಯಷ್ಟು ದಪ್ಪ ಆಗಿರುತ್ತೆ, ನಡೆಯಕ್ ಆಗ್ತಾ ಇರಲಿಲ್ಲ. ಅಂತ ಟೈಮಲ್ಲಿ ಆ ಯೂಟ್ಯೂಬ್ ಅಲ್ಲಿ ನೋಡಿ ಇಲ್ಲಿ ಬರ್ತಾರೆ, ಇಲ್ಲಿ ಬಂದು ಹೋಮಕ್ಕನ್ನ ಕೂರ್ತಾರೆ, ಆ ಅವ್ರನ್ನ ಹೊತ್ಕೊಂಡ್ ಬರ್ತಾರೆ ಅವರಿಬ್ರು. ಹೋಮಕ್ಕೆ ಕೂತು ಮಾರನೇ ಬೆಳಿಗ್ಗೆ ಎದ್ದು ಆ ಹುಡುಗಿ ನಡೀತಾಳೆ. ಅಂದ್ರೆ ಅಷ್ಟು ಸತ್ಯಾಂಶವನ್ನ ನಾವಿಲ್ಲಿ ಕಂಡ್ಕೊಂಡಿದ್ದೀವಿ. ಅನೇಕ ಜನ ಮಾನಸಿಕ ತೊಂದರೆ ಅಂತವ್ರು, ಮಾನಸಿಕ ಮಾನಸಿಕ ಕಿರುಕುಳ ಇರುವಂತವ್ರು ಇವೆಲ್ಲರೂ ಬಂದು ಇವೆಲ್ಲ ಹೋಮವನ್ನು ಮಾಡಿಸಿ ಬಹಳ ಮುಖ್ಯವಾಗಿ ಅನಾರೋಗ್ಯ ಪೀಡಿತರು ಸಾಕಷ್ಟು ಆರೋಗ್ಯವಂತರಾಗಿರುವಂತ ಕ್ಷೇತ್ರ ಶ್ರೀ ವರದರಾಜೇಶ್ವರ ಸ್ವಾಮಿ ಕ್ಷೇತ್ರ ಅಂತ ಹೇಳ್ಬೋದು. ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ದ ದಿನವೇ ಒಂದು ಕಪ್ಪೆ ಬಂದು ಶಿವನಿಗೆ ಮೂರು ಪ್ರದಕ್ಷಿಣೆ ಮಾಡುತ್ತೆ. ಅದೆಲ್ಲಿರುತ್ತೋ ಗೊತ್ತಿಲ್ಲ ಕಪ್ಪೆ, ನಿಜಕ್ಕೂ ನಮ್ಗೆಲ್ಲ ಆಶ್ಚರ್ಯ ಆಯ್ತು. ಆಮೇಲೆ ಅದ್ರ ನಂತರ ದಿನಗಳಲ್ಲಿ ಆ ಉತ್ತರ ಭಾರತದಿಂದ ವಾರಣಾಸಿಯಿಂದ ಒಬ್ಬ ಅಘೋರಿಗಳು ಬರ್ತಾರೆ. ನಮ್ಗೆ ಆಶ್ಚರ್ಯ ಆಗುತ್ತೆ. ರಾತ್ರಿ ಒಂದೂವರೆ ಎರಡು ಗಂಟೆ ಸಮಯಕ್ಕೆ ಬರ್ತಾರೆ. ಅವತ್ತು ಅಮಾವಾಸ್ಯೆ, ಶಿವರಾತ್ರಿ ಅಮಾವಾಸ್ಯೆ ಇರುತ್ತೆ. ಅವ್ರು ಬಂದಿದ ತಕ್ಷಣ ಡಮರುಗ ತೆಗೆದು ಬಾರಿಸ್ತಾರೆ. ನಿಜಕ್ಕೂ ನಮ್ಗೆ ಆ ಕೈಲಾಸದಿಂದ ಶಿವನೇ ಬಂದೇನೋ ಅನ್ಸ್ಬಿಡ್ತಾ ಅವತ್ತು.
ಬಂದು ಅವ್ರು ಒಂದು ಮಾತನ್ನ ಹೇಳ್ತಾರೆ, ಇದು ಮುಂದಿನ ದಿನಗಳಲ್ಲಿ ಭಾರತದ ಹದಿಮೂರನೇ ಜ್ಯೋತಿರ್ಲಿಂಗ ಆಗತ್ತೆ ಅಂತ ಹೇಳ್ತಾರೆ. ನಾವು ನಿಜಕ್ಕೂ ಅವತ್ತು ತುಂಬಾ ಆ ನಮಗೂ ಸಂತೋಷ ಆಯ್ತು. ಮತ್ತೆ ಅವರ ಮಾತು ಇದೆಯಲ್ಲ, ಅವ್ರು ಯಾವ್ದೋ ಒಂದು ಸುಳ್ಳು ಹೇಳ್ತಾರೆ ಆ ತರ ಎಲ್ಲ ಅನ್ಸ್ಲಿಲ್ಲ. ಯಾಕಂದ್ರೆ ಅವರು ಅಷ್ಟು ಆ ಭಕ್ತಿಪೂರ್ವಕವಾಗಿ ಈ ಒಂದು ಕ್ಷೇತ್ರ ಮುಂದಿನ ದಿನಗಳಲ್ಲಿ ಹದಿಮೂರನೇ ಜ್ಯೋತಿರ್ಲಿಂಗದಷ್ಟು ಪ್ರಸಿದ್ಧಿಯನ್ನ ಹೊಂದುತ್ತೆ ಅಂತ ಹೇಳ್ತಾರೆ. ನಿಜಕ್ಕೂ ಅವೆಲ್ಲ ನಮ್ಗೆ ಆಶ್ಚರ್ಯ ಆಗುತ್ತೆ. ಅದಾಗಿ ಮುಂದಿನ ಶಿವರಾತ್ರಿ ದಿನ ಒಬ್ಬರು ನಾಗಸಾಧುಗಳು ಬರ್ತಾರೆ. ನಾಗಸಾಧುಗಳು ಬಂದು ಅವ್ರ ನಾಗಸಾಧುಗಳು ದಾರಿಲಿ ಹೋಗ್ತಾ ಇರ್ತಾರಂತೆ. ಇಲ್ಲಿ ವಂಡರ್ಲ ಹತ್ರ ಯಾರನ್ನ ಕೇಳ್ತಾರೆ, ಇಲ್ಲಿ ಒಂದು ಶಿವನ ದೇವಸ್ಥಾನ ಇದೆ ಅಂತ ಹೇಳಿ. ಆದ್ರೆ ಅಲ್ಲಿದ್ದಂತವ್ರು ಅವ್ರಿಗೆ ನೆನಪಿರೋದಿಲ್ಲ, ಶಿವನ ದೇವಸ್ಥಾನ ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಆದ್ರೂ ಅವ್ರ ನಾಗಸಾಧುಗಳು ಇಲ್ಲ, ಇಲ್ಲೇನೋ ಶಕ್ತಿ ಇದೆ ಅಂತ ಹೇಳಿ ಹುಡ್ಕೊಂಡ್ ಬರ್ತಾರೆ ಸ್ಥಳಕ್ಕೆ. ಬಂದು ಶಿವನನ್ನ ಕುರಿತು ತಪಸ್ಸನ್ನ ಮಾಡಿ ಹೋಗ್ತಾರೆ. ಅವರು ಅದೇ ಅಂತಾರೆ, ತುಂಬಾ ಶಕ್ತಿಯುತವಾದ ಒಂದು ಸ್ಥಳ ಇದು ಅಂತ ಹೇಳ್ತಾರೆ. ಹಾಗೆ ಬಳ್ಳಾರಿಯಲ್ಲಿ ರಾಜ ಭಾರತಿ ಸ್ವಾಮಿಗಳು ಅಂತ ಒಬ್ರು ಇದ್ದಾರೆ. ಅವರು ಬಂದು ಹೇಳ್ತಾರೆ, ಉತ್ತರ ಭಾರತಕ್ಕೆ ಹೋಗುವಂತವ್ರು ಇಲ್ಲಿ ಬಂದು ಶಿವನ ದರ್ಶನವನ್ನ ಮಾಡಿದ್ರೆ ಖಂಡಿತ ನಿಮ್ಮ ಜನ್ಮ ಪಾವನ ಆಗುತ್ತೆ ಅಂತ ಹೇಳ್ತಾರೆ. ಇವೆಲ್ಲ ನಿಜಕ್ಕೂ ನಮ್ಗೆ ಅಚ್ಚರಿಯನ್ನ ತಂದ್ಕೊಂಡಂತ ಒಂದು ಕ್ಷೇತ್ರವಾಗಿ ಅದು ಬೆಳೀತಾ ಇದೆ. ಬಹಳ ಮುಖ್ಯವಾಗಿ ಕೂಷ್ಮಾಂಡ ಆರತಿ. ಕೂಷ್ಮಾಂಡ ಅಂತ ಹೇಳಿದ್ರೆ ಬೂದುಗುಂಬಳ. ಬೂದುಗುಂಬಳ ಅಂತ ಹೇಳಿದ್ರೆ ಜ್ಯೋತಿಷ್ಯದಲ್ಲಿ ರಾಹುಗ್ರಹಕ್ಕೆ ನಾವು ಹೋಲಿಸ್ತೀವಿ ಅದನ್ನ. ರಾಹುಗ್ರಹಕ್ಕೆ ಕೆಲವೊಂದು ಗ್ರಹಗಳ ಒಂದು ಸಂಯೋಗ ಜಾತಕದಲ್ಲಿ ಆದಾಗ ಭಯದ ವಾತಾವರಣ. ನೀವು ನೋಡಿರ್ಬೋದು, ವಿದ್ಯಾರ್ಥಿಗಳು ಫಸ್ಟ್ ರ್ಯಾಂಕ್ ತಗೊಂತಾ ಇರ್ತಾರೆ, ಇನ್ನೇನು ಎಕ್ಸಾಮ್ ಬರೋ ಅಷ್ಟರಲ್ಲಿ ಫುಲ್ ಡಲ್ ಆಗಿ ಹೋಗ್ತಾರೆ. ಎಕ್ಸಾಮ್ ಅಲ್ಲಿ ಫೇಲ್ ಆಗಿರುವಂತವ್ರು ಸಹ ನಾನು ನೋಡಿದ್ದೇನೆ. ಅಂತ ಒಂದು ಸಮಯದಲ್ಲಿ ಜಾತಕದಲ್ಲಿ ಕೆಲವೊಂದು ಗ್ರಹಗತಿಗಳ ಸಂಯೋಗ ಸರಿ ಇರೋದಿಲ್ಲ. ಅಂತವ್ರು ಬಂದು ಇಲ್ಲಿ ಕೂಷ್ಮಾಂಡ ಆರತಿನ ಮಾಡಿದ್ದೆ ಆದ್ರೆ ಅನೇಕ ಜನರು ವಿದ್ಯಾವಂತರು ಸಹ ಒಳ್ಳೆ ಅಂಕಗಳನ್ನ ತಗೊಂಡಿರುವಂತ ಉದಾಹರಣೆಗಳು ಸಾಕಷ್ಟು ನಮಗೆ ಕಂಡು ಬರುತ್ತೆ. ಆ ವೈವಾಹಿಕ ವಿಚಾರದಲ್ಲಿ ಇರ್ಬೋದು, ಸಂತಾನ ಪ್ರಾಪ್ತಿ ಇರ್ಬೋದು. ಒಬ್ಬರಿಗೆ ಇಲ್ಲಿ ಬಂದು ಸಂತಾನ ಇರಲಿಲ್ಲ, ಅವ್ರು ಬಂದು ಗಂಡ್ಮಗು ಆಗ್ಲಿ ಅಂತ ಬೇಡ್ಕೊಂತಾರೆ, ಅವ್ರ ಗಂಡ್ಮಗು ಆಗುತ್ತೆ, ಆ ಮಗುಗೆ ವರದ ಅಂತ ಹೆಸರಿಟ್ಟವ್ರೆ ಅಂತ ಒಂದು ಉದಾಹರಣೆಗಳು ನಿಜಕ್ಕೂ ನಮ್ಗೆ ಈ ಒಂದು ಕ್ಷೇತ್ರದ ಮಹಿಮೆ, ಆ ಒಂದು ಶಿವನ ಪ್ರತಿಷ್ಠಾಪನೆ ಮಾಡಿದಾಗ ಎಷ್ಟು ಪ್ರಸಿದ್ಧಿಯನ್ನ ಹೊಂದುತ್ತೆ ಅಂತ ನಾವು ಅನ್ಕೊಂಡಿಲ್ಲ. ಆದ್ರೆ ನಾವು ಮನೆ ಮಟ್ಟಕ್ಕೆ ಸಾಕು ಅಂತ ಹೇಳಿ ದೇವಸ್ಥಾನ ಮಾಡಿದ್ದು, ಆದ್ರೆ ಇವತ್ತು ಇದು ವಿಶ್ವ ಪ್ರಸಿದ್ಧಿಯನ್ನ ಪಡ್ಕೊಂತ ಇರುವಂತದ್ದು ನೋಡಿದ್ರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಈ ಅಘೋರಿಗಳು ಹೇಳಿರುವಂತದ್ದು ನಿಜ ಅನ್ಸ್ಬೋದು. ಹಾಗೆ ಮಹಾ ಪ್ರತ್ಯಂಗಿರ ಹೋಮವನ್ನ ಮಾಡ್ತೇವೆ. ಆ ಹೋಮದಲ್ಲಿ ಬರುವಂತ ಭಕ್ತಾದಿಗಳು ಮನೆಯಿಂದ ಒಂದು ಅರ್ಧ ಕೆಜಿ ಒಣಮೆಣಸಿನಕಾಯಿಯನ್ನು ತಗೊಂಡು ಮನೆಗೆ ಮೂರಿಡಿ ತಳಬಾಗಿಲು ಸುತ್ತಿ, ಅಥವಾ ಆ ಮನೇಲಿ ಯಾರಾದ್ರೂ ಆ ಅನಾರೋಗ್ಯ ಪೀಡಿತರಾಗಿದ್ರೆ ಅವ್ರಿಗೂ ಒಂದ್ ಮೂರ್ ಸುತ್ತನ್ನ ಸುತ್ತಿ ಒಂದು ಅರ್ಧ ಕೆಜಿ ಒಣಮೆಣಸಿನಕಾಯಿಯನ್ನ ತಂದು ಇಲ್ಲಿ ಒಂದು ಚೀಟಿಯನ್ನ ಮಾಡಿಸಿ ಹೋಮ ಕೂತು ಅವ್ರ ಮುಖಾಂತರ ಒಣಮೆಣಸಿನಕಾಯಿಯನ್ನ ಹೋಮಕ್ಕೆ ಹಾಕಿಸ್ತೇವೆ. ಖಂಡಿತ ಆ ಎಂತಹ ತೊಂದರೆಗಳಿದ್ರು ಆ ತೊಂದರೆಗಳೆಲ್ಲ ನಿವಾರಣೆ ಆಗಿರುವಂತ ಉದಾಹರಣೆಗಳು ನಾವು ಸಹಸ್ರ ಜನರನ್ನ ನೋಡಿದ್ದೇವೆ. ಅದರಿಂದ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡ್ಬೋದು. ಮೈಸೂರು ಆಸೆ ಹೋಗೋದಂತವ್ರು ಆ ವಂಡರ್ಲಾಗೆ ಇಳ್ಕೋಬೇಕು, ವಂಡರ್ಲಾ ಸ್ಟಾಪ್ ಅಂತ ಹೇಳ್ತೀವಿ. ಅಲ್ಲಿ ಇಳ್ಕೊಂಡು jadenahalli ಗೆ ಅಲ್ಲಿ ಆಟೋ ಸ್ಟ್ಯಾಂಡ್ ಅಲ್ಲಿ ಕೇಳಿದ್ರೆ ಹೇಳ್ತಾರೆ, ಇಲ್ಲಿ ವರದರಾಜೇಶ್ವರ ಸ್ವಾಮಿ ಶಿವಾಲಯ ಅಂತ ಹೇಳಿದ್ರೆ ಅವ್ರು ಕರ್ಕೊಂಬಂದು ಡ್ರಾಪ್ ಮಾಡ್ತಾರೆ. ಖಂಡಿತವಾಗಿ ಇದೊಂದು ಅದ್ಭುತ ಕ್ಷೇತ್ರ. ಮತ್ತೆ ಇಲ್ಲೆಲ್ಲ ಒಂಥರ ಸಾಮಾನ್ಯ ಪೂಜೆಗಳಿರುತ್ತೆ. ನಿಮ್ಗೇನ್ ಪೂಜೆಯಲ್ಲಿ ಹೇರುವಂತದ್ದಾಗ್ಲಿ, ಸುಮ್ ಸುಮ್ನೆ ಆ ಹೋಮಗಳು ಅಥವಾ ಈ ಹೋಮಗಳು ಮಾಡಿಸುವಂತದ್ದು ಅಥವಾ ಅಧಿಕ ಖರ್ಚು ಮಾಡಿ ಪೂಜೆಗಳನ್ನ ಮಾಡುವಂತದ್ದಾಗ್ಲಿ ಖಂಡಿತ ಈ ದೇವಸ್ಥಾನದಲ್ಲಿ ಇರೋದಿಲ್ಲ. ಖಂಡಿತ ತಾವೆಲ್ಲ ಬಂದು ಒಮ್ಮೆ ಭೇಟಿಯನ್ನ ನೀಡಿ ಅಂತ ಹೇಳಿ ಕಳಕಳಿಯ ಮನವಿ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಶ್ರುತಿ. ನಾನು ಬ್ಯಾಂಗ್ಳೂರ್ ಲಾಲ್ಬಾಗ್ ಸೈಡ್ ಇಂದ ಬರ್ತಾ ಇದ್ದೀನಿ.
ಲಾಲ್ಬಾಗ್ ಸೈಡ್ ಇಂದ ಬರ್ತಾ ಇದ್ದೀರಾ.
ಹೌದು.
ಆ, ನೀವು ಈ ದೇವಸ್ಥಾನಕ್ಕೆ ಬರೋದಕ್ಕೆ ಮುಖ್ಯವಾದ ಕಾರಣ ಏನಾದ್ರು ಇದೆಯಾ?
ಅಫ್ಕೋರ್ಸ್ ಮೇನ್ಲಿ ನಾನು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡಿದೆ.
ಓಕೆ
ಸೊ ನೋಡ್ಬಿಟ್ಟು ಲೈಕ್ ತುಂಬಾ ಇನ್ಸ್ಪೈರ್ ಆಗ್ಬಿಟ್ವಿ the way ಅವ್ರು ಹೇಳಿದ್ದು, ಮತ್ತೆ like I felt everything is very much factful and hopeful.
Okay
So ಅದರಿಂದ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ. ಸೊ ಬಂದಿದ ತಕ್ಷಣ ನನಗೂ ಆ ತರ ಫೀಲ್, ಒಂದು ಗುಡ್ ವೈಬ್ಸ್ ಸಿಕ್ಕಿದೆ.
Positive energy.
Positive energy positive energy really ಸಿಕ್ಕಿದೆ. ಅಂಡ್ I feel that ಅದು ಬಂದು ರಿಯಲ್ ಆಗಿ ಇಲ್ಲಿ ಬಂದು ನೋಡಿದ್ರೇನೆ ಅದು everyone can experience that. So I request everyone, ಬನ್ನಿ ಎಲ್ರು ದೇವ್ರನ್ನ ಆಶೀರ್ವಾದನೂ ತಗೊಳ್ಬೇಕು ಅಂತ.
ಮೈನ್ ನಿಮ್ಗೆ ಯಾವ ವಿಷಯದಲ್ಲಿ ಪಾಸಿಟಿವ್ ಅಂತ ಅನ್ಸ್ತು?
ಮ- ಆ, ನನ್ನ ಮನಸ್ಸಿಗೆ.
ಮನ್ಸಿಗೆ ಅನ್ಸ್ತು. ಓಕೆ, ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಇತ್ತಾ?
Yeah, of course of course problems ಐತೆ.
ಹ್ಮ್
ಬಟ್ ಖಂಡಿತ ಅದ್ರ ದೇವರ ಮುಂದೆ ಹೇಳ್ತಾ ಇದ್ದೀನಿ, ಖಂಡಿತ ದೇವರು ನನ್ಗೆ ಸರಿ ಮಾಡಿ ಕೊಡ್ತಾರಂತ ನಾನು ದೇವ್ರ ಮುಂದೆನೆ ಹೇಳ್ತಾ ಇದ್ದೀನಿ.
ಹ್ಮ್
ಖಂಡಿತ ಅದ್ ನಡೆಯುತ್ತೆ ಅಂತ ನನ್ಗೆ ಅದು ಪಾಸಿಟಿವ್ ವೈಬ್ಸ್ ಅದು ನನ್ಗೆ ಮೇನ್ ಆಗಿ ಸಿಕ್ಕಿದೆ.
ಯಾವಾಗಿಂದ ಬರ್ತಾ ಇದ್ದೀರಾ?
ಆಕ್ಚುಲಿ ಇದೇ first time, very first time.
first time, ಇವತ್ತೇ ಫಸ್ಟ್ ಟೈಮ್ ಬರ್ತಾ ಇರೋದು.
Yeah, very much first time.
ನೀವು ಸೋಷಿಯಲ್ ಮೀಡಿಯಾದಿಂದ ಇಲ್ಲಿಗೆ ಬಂದಿದ್ದಾ?
ಸೋಷಿಯಲ್ ಮೀಡಿಯಾಲಿ ನೋಡ್ಬಿಟ್ಟೆ ಆಕ್ಚುಲಿ ಬಂದಿದ್ದು.
ಹ್ಮ್
ಬಟ್ ಆಕ್ಚುಲಿ ಅದ್ರಲ್ಲಿ ನೋಡುವಾಗ ಇಲ್ಲ, ಇಲ್ಲಿ ಹೋಗ್ಬೇಕು, ಆ ಖಂಡಿತ ನಮ್ಗೆ ಅದು ಕ್ಯೂರ್ ಆಗುತ್ತೆ ಅಂತ ಒಂದು ಸಿಕ್ತು.
ಹ್ಮ್ ಅಂದ್ರೆ ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಪಾಸಿಟಿವ್ ಎನರ್ಜಿ ಸಿಕ್ತು. I mean, ನಾನು ಇಲ್ಲಿ ಹೋದ್ರೆ ಹಂಗೆ.
ಯಾ, ಅಲ್ಲಿ ಹೋದ್ರೆ ನಮ್ಗೆ ಒಂದು ಗು- ಒಳ್ಳೇದಾಗುತ್ತೆ ಅಂತ we felt that ಆತರ. ಸೊ ಆಮೇಲೆ ಎಲ್ಲ ವಿಚಾರಿಸ್ಕೊಂಡು, ಲೈಕ್ the rules everything ಎಲ್ಲ ವಿಚಾರಿಸ್ಬಿಟ್ಟು ಆಮೇಲೆ ಇಲ್ಲಿ ಬಂದಿದ್ವಿ. ಕೆಂಪು ರೆಡ್ shivalinga ಅದ್ರದ್ದೇ ನಾನು ಮೇನ್ ಆಗಿ ನಾನು ಫಸ್ಟ್ ನಾನು ರಿಸರ್ಚ್ ಮಾಡಿದೆ. ಅಲ್ಲಿ ಹೇಳಿದ್ರು, ಸ್ವಾಮೀಜಿನೇ ಹೇಳಿದ್ರು, ಲೈಕ್ ಅವರಿಗೆ ಕನಸಲ್ಲಿ ಬಂದು ದೇವ್ರು ಹೇಳಿದ್ರು ಅಂಡ್ ಅಲ್ಲಿ ನರ್ಮದಾ ರಿವರ್ ಅಲ್ಲಿ ಸಿಕ್ತು ಅಂತಾನೆ ಹೇಳಿದ್ರು.
ಹ್ಮ್
ಅಂಡ್ ಅದು ರೆಡ್ ಕಲರ್ ಮೇನ್ ಆಗಿ ಅದು actually different, it's very rare actually. ಎಲ್ಲಾ shivalinga ನಾವು ನೋಡಿದೀವಿ, ಬಟ್ ರೆಡ್ ಕಲರ್ ಬಂದು actually it's something different and very rare.
ಹ್ಮ್ first time ನೋಡ್ತಿರೋದ ಇಲ್ಲೇ?
Yeah yeah first time ಇಲ್ಲಿ ನಾನು ನೋಡ್ತಾ ಇರೋದು.
ಇಲ್ಲಿ ವಾತಾವರಣ ನಿಮ್ಗೆ ಏನ್ ಅನ್ಸುತ್ತೆ? ಟೋಟಲ್ ಏನು ಖುಷಿ ಅನಿಸ್ತಾ?
ಟೋಟಲಿ ತುಂಬಾ ಪೀಸ್ಫುಲ್ ಆಗಿದೆ. ಇನ್ನು ನಾವು ನೆಕ್ಸ್ಟ್ ಟೈಮ್ ಬರುವಾಗ ನಾನು ನನ್ನ ಫ್ಯಾಮಿಲಿ, ನನ್ನ ಬೇಬೀಸ್, ಟ್ವಿನ್ ಬೇಬೀಸ್ ಇದ್ದಾರೆ, ಸೊ ಎಲ್ರನ್ನ ಕರ್ಕೊಂಡ್ ಬರ್ಬೇಕು ಅಂತ ಇವಾಗ್ಲೇ ಜಸ್ಟ್ ಮಾತಾಡ್ತಾ ಇದ್ವಿ ನಾನು ನನ್ನ ತಂದೆ ಹತ್ರ. ಸೊ ಖಂಡಿತ ನಾವು ಫುಲ್ ಫ್ಯಾಮಿಲಿಯಾಗಿ ಬರ್ತೀವಿ.
ನಮಸ್ತೆ ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಾನು ಕನಕಪುರದಿಂದ ಬರ್ತಾ ಇದ್ದೀನಿ ಮೇಡಮ್.
ಕನಕಪುರದಿಂದ. ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾನೀಗ ಒಂದು ಆರು ತಿಂಗಳಿಂದ ಬರ್ತಾ ಇದ್ದೀನಿ ಮೇಡಮ್.
ಸರ್, ಆರ್ ತಿಂಗಳಿಂದ ಬರ್ತಾ ಇದ್ದೀರಾ ಈ ದೇವಸ್ಥಾನಕ್ಕೆ. ಸೊ ಇಲ್ಲಿ ನಿಮ್ಗೆ ಏನಾದ್ರೂ ಅನುಭವಗಳಾಗಿರ್ತವೆ, ಸೊ ಅದನ್ನ ಹಂಚ್ಕೊಳ್ತೀರಾ?
ತುಂಬ ಅನುಭವಗಳಾಗಿದೆ ಮೇಡಮ್. ನಾನು ಒಂದು ಆರು ತಿಂಗಳ ಹಿಂದೆ ತುಂಬ ಡಿಪ್ರೆಸ್ಸಲ್ಲಿದ್ದೆ.
ನಾನು ಮಾಡ್ತಾ ಇದ್ದೀವಿ ಸಮಾಜ ಸೇವೆ. ಸಮಾಜ ಸೇವೆನೂ ಬೇಡ, ಯಾವ ದೇವಸ್ಥಾನನೂ ಹೋಗೋದು ಬೇಡ ಅನ್ನೋದು ಸಿಚುವೇಶನ್ ಇದ್ದಾಗ ಗುರುಗಳನ್ನ ಒಂದ್ಸತಿ ಮೀಟ್ ಮಾಡಿ ಮತ್ತೆ ಸುಜ್ಞಾನ್ ಮೂರ್ತಿ ಅಣ್ಣವರು ನನಗೆ ಇಲ್ಲಿ ಕರ್ಕೊಂಬಂದರು.
ಹ್ಮ್. ಹ್ಮ್.
ಸೊ ಸತತವಾಗಿ ಈ ಆರು ತಿಂಗಳಿಂದ ಒಂದು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕಾರ್ಯಕ್ರಮ ಮಾಡಿದ್ದೀನಿ ನಮ್ಮ ವಿಕಲಚೇತನಗೋಸ್ಕರ.
ಹ್ಮ್.
ದೇವಸ್ಥಾನಗಳಿಗೆ ಹೋಗೋದನ್ನ ತುಂಬ ನಿಲ್ಲಿಸ್ಬಿಟ್ಟಿದ್ದೆ, ತುಂಬ ಡಿಪ್ರೆಸ್ ಆಗಿ ನನ್ನ ಪಾಡಿಗೆ ನನ್ನ ಮನೇಲಿದ್ದೆ.
ಹ್ಮ್.
ಬಟ್ ಅದಾದಮೇಲೆ ಇಲ್ಲಿಗೆ ಬಂದು ಹೋದ್ಮೇಲೆ ನನ್ನಲ್ಲಿ ನಾನು ಪರಿವರ್ತನೆ ಮಾಡಿಕೊಂಡು ಈಗ ಸಮಾಜಕ್ಕೆ ನಮ್ಮದೇ ಆದ ಕೊಡುಗೆಗಳನ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್.
Because ಒಂದೇನು ಅಂದರೆ ವರದರಾಜೇಶ್ವರ ಸ್ವಾಮಿ ಆ ನಾವು ಕೇಳಕ್ ಮುಂಚೆನೇ ನಮಗೆ ವರ ಕೊಟ್ಟು ನಮ್ಮನ್ನ ಸಲುತ್ತಾನಂತ ಭಗವಂತ ನಂಬಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಪ್ರತಿದಿನ ಏನೇ ಕೆಲಸ ಕಾರ್ಯಗಳಿದ್ರು ನಾನು ಬರ್ತಾ ಇದ್ದೀನಿ, ಸೇವೆ ಸಲ್ಲಿಸ್ತಾ ಇದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಭಗವಂತ ಆಶೀರ್ವಾದ ತುಂಬಾ ಚೆನ್ನಾಗಿದೆ, ಒಳ್ಳೇದಾಗ್ತಾ ಇದೆ.
ನೀವು ತುಂಬಾ ಒಳ್ಳೇದಾಗ್ತಿದೆ. ಓಕೆ. ಆ ಮತ್ತೆ ಇಲ್ಲಿ ಹೋಮ ಎಲ್ಲ ಮಾಡ್ತಾರೆ, ಸೊ ನೀವು ಅದನ್ನು ಅಟೆಂಡ್ ಮಾಡ್ತಿದ್ದೀರಾ?
ಖಂಡಿತ ಮಾಡ್ತಾ ಇದ್ದೀನಿ ಮೇಡಮ್, ಖಂಡಿತ ಮಾಡ್ತಾ ಇದ್ದೀನಿ.
ಓಕೆ ಸರ್, ಮತ್ತೆ ಗುದ್ ಗುಂಬ್ಳಕಾಯ್ದು ಆರತಿ ಎಲ್ಲ ಮಾಡ್ತಿದ್ದಾರೆ.
ಅವೆಲ್ಲ ಖಂಡಿತ ಮಾಡ್ತಾ ಇದ್ದೀನಿ.
ಹ್ಮ್.
ಅವೆಲ್ಲ ಮಾಡಿದ್ಮೇಲೆ ಇವಾಗ ನಾನು ಒಂದು ಸ್ವಲ್ಪ ಚೇತರಿಕೆ ಕಂಡಿದ್ದೀನಿ.
ಹ್ಮ್.
ನಾವೊಂದು Navachetana charitable trust for disabilities ಅಂತ ಒಂದು ಸಂಸ್ಥೆ ನಡೆಸ್ತಾ ಇದ್ದು.
ಹ್ಮ್.
ಬಟ್ ಸರಿ ಸುಮಾರು ಒಂದು ಆರು ತಿಂಗಳ ಹಿಂದೆ ನಾನು ಕಾರ್ಯಕ್ರಮಗಳನ್ನೇ ಮಾಡ್ತಾ ಇರಲಿಲ್ಲ, ಸುಮ್ಮ ತುಂಬ ಶಟ್ ಡೌನ್ ಆಗಿದ್ದೆ.
ಹ್ಮ್. ಓಕೆ.
ಅದಾದ್ಮೇಲೆ ಇಲ್ಲಿ ಬಂದು ಇಲ್ಲಿ ಸ್ವಾಮಿ ದರ್ಶನ ಮಾಡಿ ಒಂದು ಹೋಮ ಮುಗಿಸಿ, ಆ ಫಸ್ಟ್ ಟೈಮ್ ಇಲ್ಲೇ ನಾವೊಂದು ಡಫ್ ಅಂಡ್ ಡಮ್ಗೆ ಹೊಲಿಗೆ ಮಿಷಿನ್ ಕೊಡಬೇಕು ಅಂತ ತೀರ್ಮಾನ ಮಾಡ್ದು.
ಹ್ಮ್.
ನಾವೊಂದು ಹತ್ತು ಕೊಡಬೇಕು ಅಂತ ತೀರ್ಮಾನ ಮಾಡ್ದು. ದಾನಿಗಳ ಸಹಕಾರದಿಂದ ಅದೊಂದು ಮೂವತ್ತು ಹೊಲಿಗೆ ಮಿಷಿನ್ ಆಯ್ತು.
ಹ್ಮ್.
ಮತ್ತೆ ಒಂದು ಹತ್ತು ವೀಲ್ ಚೇರ್ ಕೊಡಬೇಕು ಅಂತ ಪ್ರಯತ್ನ ಮಾಡ್ದು.
ಹ್ಮ್.
ಅದು ಈ ವರ್ಷ, ಕಳೆದ ವರ್ಷ ಐವತ್ತು ವೀಲ್ ಚೇರ್ ಕೊಟ್ಟು, ಈಗ ಒಂದು ಶಾಲೆಗೆ, ಸರ್ಕಾರಿ ಶಾಲೆಗೆ ಶೌಚಾಲಯ ಇಲ್ಲ ಅಂತ ನಮಗೊಂದು ಲೆಟರ್ ಬರೆದಿದ್ರು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ದಾನಿಗಳು ನೋಡ್ತಾ ಇರುವಾಗ ಟೊಯೋಟಾ ಆಟೋ ಗೋಸಾಯಿಯವರು ಅವರೇ ತಾನಾಗ್ ತಾನೇ ಮುಂದೆ ಬಂದು ಇವತ್ತು ಒಂದು ಆರು ಟಾಯ್ಲೆಟ್ ಕೂಡ ನಡೀತಾ ಇದೆ.
ಹ್ಮ್.
ಎಲ್ಲ ಭಗವಂತನ ಆಶೀರ್ವಾದ ಕೃಪೆ ಅಂತ ನಾನು ಅನ್ಕೊಂಡಿದ್ದೀನಿ ಮೇಡಮ್. ಯಾಕಂದ್ರೆ ಅಲ್ಲಿವರೆಗೂ ನಾವಿಲ್ಲಿ ಬಂದು ಹೋಗೋವರೆಗೂ ನಾವೇ ತುಂಬಾ ಸೋಲ್ಗಳನ್ನ ಕಾಣ್ತಾ ಇದ್ದೋ.
ಹ್ಮ್.
ಬಟ್ ಇವಾಗ ಅದು ಗೆಲುವಿನ ದಾರಿನಲ್ಲಿ ನಡೀತಾ ಇದೆ.